ನಮಸ್ಕಾರ ರೈತ ಬಾಂಧವರೇ. ಈಗ ಏನಾಗಿದೆ ಅಂತಂದರೆ, ನಾನು ನಿಮಗೆಲ್ಲ ನನ್ನ ಜಮೀನಿನ ಬಗ್ಗೆ ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಸೊ ಸಮಗ್ರ ಕೃಷಿ ಬೆಳವಣಿಗೆ ಮಾಡ್ಕೊಂಡು ಸಮಗ್ರ ಕೃಷಿಯಲ್ಲಿ ಆದಾಯ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಎಲ್ಲ ಹೇಳ್ತಾ ಇದ್ದೀನಿ. ಅದ್ರ ಜೊತೆ ನೋಡಿ, ಅಂಜೂರಿಗೆಯನ್ನು ಇದು ಒಂದು ಬೆಳೆ, ಇದು ಕೂಡ ಅರಣ್ಯ ಕೃಷಿ. ಇದು ಏನು ಅಂದರೆ, ಇದು ಹೆಲ್ತ್ ಪಾಯಿಂಟ್ ತುಂಬ ಒಳ್ಳೆಯದು. ಸೊ ಪೈಲ್ಸು ಅಂತಂಥದ್ದು ಇದ್ದಿದ್ರೆ ತುಂಬಾ ಒಳ್ಳೇದಿರುತ್ತೆ ಸರ್ ಈ ಈ ಹಣ್ಣು ತಿಂದರೆ. ಇದು ಮಾರ್ಕೆಟ್ನಲ್ಲಿ ಮುನ್ನೂರಿಂದ ಏಳ್ನೂರು ರೂಪಾಯಿವರೆಗೂ ಕೆ ಜಿ ಇದೆ. ಇದು ನಾವೇನು ಮಾಡಿದ್ದೀವಿ ಅಂದರೆ, ಒಂದು ಹತ್ತು ಗಿಡ ಇದ್ದಾವೆ. ಹತ್ತು ಗಿಡದಲ್ಲಿ ಈಗ ಒಂದು ಇಳುವರಿ ಒಂದು ಎರಡು ಗಿಡ ಬರ್ತಾ ಇದ್ದಾವೆ. ಈ ಎರಡು ಗಿಡದಲ್ಲಿ ನಾವೇನು ಮಾಡ್ತೀವಿ, ಇಲ್ಲಿ ಬಡವರು ಬಗ್ಗರಿಗೆ ಮತ್ತು ಬಂದವರು ಸ್ನೇಹಿತರಿಗೆ ಅವ್ರಿಗೆಲ್ಲ ಹಣ್ಣನ್ನು ಕೊಟ್ಟು ಕಳಿಸ್ತೀವಿ. ಈ ಹಣ್ಣಿನ ವಿಶೇಷ ಏನು ಅಂತಂದರೆ, ಸೊ ನ್ಯಾಚುರಲ್ ಆಗಿರೋದ್ರಿಂದ ನಮ್ಮ ದೊಡ್ಡ ಕರಳಿನಲ್ಲಿ ಸಣ್ಣ ಕರಳಿನಲ್ಲಿರೋಂಥ ವಿಷ ಪದಾರ್ಥಗಳು ಹೊರಗಡೆ ಹೋಗುತ್ತೆ ಹಣ್ಣು ತಿನ್ನೋದ್ರಿಂದ. ಬೆಳಗ್ಗೆ ಎದ್ದು ನಾವು ಹಣ್ಣು, ಅದು ಎಲ್ಲ ಸೀಸನ್ನಲ್ಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ದು ನಾವು ಕತ್ಕೊಂಡು ಕೋ ನಮ್ಮ ಮನೆಗಳಲ್ಲಿ ಏನು ಮಾಡ್ತೀವಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ, ಸೊ ಪ್ರತಿಯೊಬ್ಬರು ಕೂಡ ಒಂದೊಂದು ಅರ್ಧ ಹಣ್ಣನ್ನು ನಾವೆಲ್ಲರೂ ತಿಂತಾ ಇರ್ತೀವಿ. ಹಾಗೆ ಬಂದವ್ರಿಗೂ ಹಣ್ಣನ್ನು ಕೊಟ್ಟು ಕಳಿಸಿದ್ವಿ. ಸೊ ಈ ಇದನ್ನ ದೃಷ್ಟಿಯಿಂದ, ಆರೋಗ್ಯ ದೃಷ್ಟಿಯಿಂದ ಇದು ಇದು ಒಳ್ಳೆಯದು. ನಾವು ಈ ಅಂಜೂರನ ಬೆಳೆಯೋದ್ರಿಂದ ಸಮ ಇದರಿಂದ ವಿಶೇಷವಾದಂಥ ಕಾಳಜಿ ತಗೊಳ್ಳೋ ಅವಶ್ಯಕತೆ ಬರೋದಿಲ್ಲ ಸರ್. ಮದು ಬದುಗಳಲ್ಲಿ ನೆಟ್ಕೊಂಡ್ರೆ ಸಾಕು. ಮತ್ತು ಇದು ಕೆ ಜಿಗಟ್ಟಲೆ ಒಳ್ಳೆ ಕಮರ್ಷಿಯಲ್ ಕೂಡ ಮಾರಾಟ ಆಗುತ್ತೆ. ಆ ರೈತರು ಕೂಡ ಕ ಅರಣ್ಯ ಕೃಷಿ ಆದ್ದರಿಂದ ಹೆಚ್ಚು ಕಾಳಜಿ ವಹಿಸ್ದಂಗೆ ಬದುಗಳಲ್ಲಿ ಬೆಳ್ಕೊಂಡು ಕೊನೆಗೆ ಮಾರಾಟ ಮಾಡಿದ್ರೆ ಚಿಂತೆ ಇಲ್ಲ. ಸೊ ಒಂದು ಗಿಡ ಬೆಳೆದು ನನ್ನ ನಮ್ಮ ಮನೆಗೆ ಯಾರು ಉಪಯೋಗಿಸ್ಕೊಂಡವರು ಕೂಡ ನಮ್ಮ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು, ಸ್ನೇಹಿತರು ಕೊಡ್ಬೋದು, ಇನ್ನೊಂದು ಕೊಡ್ಬೋದು. ಆ ದೃಷ್ಟಿಯಿಂದಲಾರು ಈ ಅಂಜೂರ ಗಿಡಗಳನ್ನು ಹಾಕೊಂಡ್ರೆ ಕಮರ್ಷಿಯಲ್ಲೇ ಕೂಡ ಬೆಳಿಬೋದು, ಮತ್ತು ಆರೋಗ್ಯ ದೃಷ್ಟಿಯಿಂದಲೂ ಒಳ್ಳೇದಾಗುತ್ತೆ. anjoora ಬೆಳೆಯೋದು ತುಂಬ ಒಳ್ಳೇದು ಸರ್. ಇದನ್ನು ನಾನು ರೈ ಇಲ್ಲಿ ಬಂದು ಸೊ ನೂರಾರು ರೈತರುಗಳು ಡೈಲಿ ಬರ್ತಾ ಇರ್ತಾರೆ, ಎಸ್ಪೆಷಲಿ ಸಾಟರ್ಡೆ ಆ್ಯಂಡ್ ಸಂಡೇ ಬರ್ತಾರೆ. ಇದನ್ನು ಕಡ್ಡಿನ ಫ್ರೀ ಆಫ್ ಕಾಸ್ಟ್ ಕೊಟ್ಟು ಕಳಿಸ್ತಾ ಇದ್ದೀವಿ. ಫ್ರೀ ಆಫ್ ಕಾಸ್ಟ್, ಯಾರ ಹತ್ರ ದುಡ್ಡು ತಗೊಳ್ಳೋ ರೈತರಿಗೆ ಅಂದರೆ ಬೆಳೆಯುವಂಥ ಪ್ರಾಮಿನೆನ್ಸು ಕ್ರೇಜ್ ಇರೋರಿಗೆ ಮಾತ್ರ ಕೊಟ್ಟು ಕಳಿಸ್ತೀವಿ. ಅವರು ಬೆಳೆದು ನನಗೂ ಖುಷಿಯಾಗಿದೆ. ಸುಮಾರು ಜನ ತಗೊಂಡೋಗಿ ಅಲ್ಲಿ ಬೆಳೆದ್ಬಿಟ್ಟು ನಮ್ಗೆ ಕಾಯಿ ಬಿಡ್ತಾಯಿದೆ ಸರ್, ಹಣ್ಣು ಬಿಡ್ತಾಯಿದೆ ಸರ್ ಅಂತಾರೆ. ಅದೇ ಒಂದು ದೊಡ್ಡ ನಮಗೆ ಅಚೀವ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸರ್, ಒಂದು ಕ್ಯೂರಿಯಾಸಿಟಿ, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಗಿಡಕ್ಕೂ ಕೂಡ ನೀರಾವರಿ ಹೇಗೆ ಅಂತ?
ಹಾಂ ಹೇಳಿ ಸರ್. ಸರ್, <laughs> ನೀರಾವರಿ ಪದ್ಧತಿ ಅಂತಂದರೆ ಪ್ರತಿಯೊಂದು ಗಿಡಕ್ಕೂ ನಾವು ಪೈಪ್ನಲ್ಲಿ ನೀರು ಹಾಯಿಸ್ತೀವಿ.
ಓಕೆ.
ಪ್ರತಿಯೊಂದು ಗಿಡಕ್ಕೂ current day time four hours ಕೊಡ್ತಾರೆ, ನೈಟ್ ತ್ರೀ ಅವರ್ಸ್ ಕೊಡ್ತಾರೆ. ಯಾಕೆ ನೀವು ಕೈಲೇ ಹಾಯಿಸ್ತಾ ಇದ್ದೀವಿ ಅಂತಂದರೆ, ನಿಮಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ನಿಮ್ಮ ಮಗುನ ನೀವೇ ಎತ್ಕೊಂಡು ಮುದ್ದಾಡ್ಕೊಂಡು ಅನ್ನ ಊಟ ಮಾಡಿಸಿದ್ರೆ ಆ ಮಗು ತುಂಬ ಇದಾಗುತ್ತೆ. ಮತ್ತು ಆ ಮಗುಗೆ ಏನು ಬೇಕು, ಯಾವ್ದು ಬೇಡ, ಏನು ಬೇಕು ಅನ್ನೋದು ನಿಮ್ಗೆ ಅನಲೈಸ್ ಆಗುತ್ತೆ, ಗೊತ್ತಾಗುತ್ತೆ. ಅದೇ ಥರ ನೀವು ನಡ್ಕೊಳ್ತಾರೆ. ಹಾಗೆ ನಾವು ಪ್ರತಿಯೊಂದು ಗಿಡಕ್ಕೂ ನೀರು ಹಾಯಿಸ್ಕೊಂಡು ಮತ್ತೊಂದು ನೋಡೋದಾಗ ಯಾ ಈ ಗಿಡಕ್ಕೆ ಏನು ತೊಂದರೆ ಇದೆ, ಏನಾಗಿದೆ ಅಂತ ಮಕ್ಕಳನ್ನ ಪರಿಪಾಲಿಸ್ದಂಗೆ ಪರಿಪಾಲಿಸ್ತೀವಿ. ಅದರಿಂದ ಪ್ರತಿಯೊಂದು ಗಿಡಕ್ಕೂ ಕೂಡ ಪೈಪಲ್ಲೇ ನೀರಾವರಿ ಪದ್ಧತಿನ ಅಳವಡಿಸ್ಕೊಂಡು ಮಾಡ್ತೀವಿ ಸರ್. ಓವರ್ ಅವರ್ಸ್ ಕೂಡ ಕಂಟಿನ್ಯೂಸ್ ಎಲ್ಲರೂ ಕೆಲಸ ಮಾಡ್ತಾರೆ ಸರ್.
ರೈತರದ್ದು ಒಂದು ಕಂಪ್ಲೇಂಟ್ ಇದೆ ಸರ್, ಸರಿಯಾಗಿ ಬೆಸ್ಕಾಂ ಅವರು ಕರೆಂಟ್ ಕೊಡಲ್ಲ ಅಂತ.
ಹೇಳಿ ಸರ್. ಸರ್, ಅದು ದೇಶ ಸಮಸ್ಯೆ ದೃಷ್ಟಿಯಿಂದ ಯೋಚನೆ ಮಾಡೋಣ. ಒಂದು ಸಣ್ಣ ಸಮಸ್ಯೆಯಿಂದ ಈಗ ನಮ್ಮನೇಲಿ ನಾಲ್ಕು ಜನ ಬರೋದಕ್ಕೆ ಎಂಟು ಜನ ನೆಂಟರು ಬಂದಾಗ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅದನ್ನು ಅನಲೈಸ್ ಮಾಡಬೇಕು. ನಾವು ಸರ್ಕಾರ ಒಂದೇ ದೂಷಣೆ ಮಾಡೋಕ್ಕಾಗಲ್ಲ, ಅದಕ್ಕೆ ಬದ್ಧತೆ ಇರಬೇಕು. ಅಧಿಕಾರಿಗಳ ದುರ್ನಡತೆ ಒಂದು, ನೆಗ್ಲಿಜೆನ್ಸಿ ಒಂದು, ಅದಕ್ಕೇನು ಮಾಡೋಕ್ಕಾಗಲ್ಲ. ಅದು ಪರ್ಯಾಯವಾಗಿ ನಾವು ಒಳ್ಳೆ ಎಮ್ ಎಲ್ ಎಗಳನ್ನ, ಒಳ್ಳೆ ಅಧಿಕಾರಿಗಳನ್ನು ನಾವು ಅದ್ಲಿಸಿದರೆ ಅಥವಾ ಕಳಿ ನಾವು ಸೆಲೆಕ್ಟ್ ಮಾಡೋದು ರಾಜಕೀಯವಾಗಿ ಒಳ್ಳೆ ಇದನ್ನು ಉನ್ನತವಾದಂಥ ವಿದ್ಯಾವಂತನ, ಒಳ್ಳೆ ಸರಿ ರೈತನ ಬಗ್ಗೆ ತಿಳ್ಕೊಂಡಂತ ಸೆಲೆಕ್ಟ್ ಮಾಡಿ ಕಳಿಸಿದ್ರೆ ಎಲ್ಲರೂ ಸರಿ ಆಗ್ತದೆ. ದರ್ಶನ್ ಪುಟ್ಟಣ್ಣ ಇದ್ದಾರಲ್ಲ ಸರ್, ಈಗ ಅವ್ರು ಪ್ರತಿಯೊಬ್ಬರು ರೈತನ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಾರೆ. ಸೊ ಆ ಥರ ಅಭಿಪ್ರಾಯ. ಈಗ ನಾನು ಇಲ್ಲೊಬ್ರು ಅಸಿಸ್ಟೆಂಟ್ ಡೈರೆಕ್ಟ್ರು ಕೃಷಿ ಇಲಾಖೆನ ಜಯರಾಮ್ ಅಂತ ಇದ್ರು, ಆಮೇಲೆ ಶಾಂತಾ ಮೇಡಮ್ ಅಂತ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ಅವರು ಎವ್ರಿ ಮಂತ್ ನಮ್ಮ ತೋಟಕ್ಕೆ ಬಂದು ಏನ್ರಿ ಮೂರ್ತಿ ಇದೇನಾಗಿದೆ, ಯಾಕೆ ಮಾಡಿದ್ರಿ ಅಂತ ಕೇಳೋರು. ಹಾಗೆ ಅಧಿಕಾರಿ ವರ್ಗ ಮತ್ತು ರಾಜಕೀಯ ಬದ್ಧತೆ ಇದ್ದರೆ ಖಂಡಿತಲ್ಲೂ ಬೆಸ್ಕಾಮಲ್ಲಿ, ಮೆಸ್ಕಾಮಲ್ಲಿ, ಚೆಸ್ಕಾಮಲ್ಲಿ ಯಾವುದೂ ಕಂಪ್ಲೇಂಟ್ ಬರೋದಿಲ್ಲ. ಆ ಅಧಿಕಾರಿ ವರ್ಗಗಳ ಮತ್ತು ರಾಜಕೀಯ ಬದ್ಧತೆ ಇರೋರೆ ನಮ್ಮ ನಾವು ಆರಿಸ್ಕೊಂಡು ಕುಂಡ್ರಿಸೋದು. ಆವಾಗ ಈ ಸಮಸ್ಯೆಗಳು ಬರೋದು. ಸಮಸ್ಯೆ ಇಲ್ಲ ಅಂತಲ್ಲ, ಅದು ನಮ್ಮ ಸಮಸ್ಯೆ ಅಂತ ತಿಳ್ಕೊಂಡು ನಾವು ಬಿಹೇವ್ ಮಾಡೋಣ ಅಷ್ಟೇ. ಒಂದೇ ಸಾರಿ ಇದು ಮಾಡೋಕ್ಕಾಗಲ್ಲ. ಈಗ ಮಳೆ ಇದೆಲ್ಲ ಇದ್ದರೆ ನೀರಾವರಿ ಇದಿಲ್ದೆಲ್ಲ ಹೋದರೆ ನೀರಿಗೆ ನೀರು ಬರ್ದಲ್ಲ, ನೀರು ನೀರು ಬರ್ದಲ್ಲ ಎಲ್ಲಿ ಪ್ರಾಡಕ್ಟ್ ಆಗುತ್ತೆ? ಪವರು, ಎಲೆಕ್ಟ್ರಿಕ್ ಪವರು ಒಂದು ಜನರೇ ಇದು. ಈಗ ಈಗೆಲ್ಲ ಸೋಲಾರ್ ಬಂದಿರೋದ್ರಿಂದ ಸ್ವಲ್ಪ ಸಮಸ್ಯೆ ಎಲ್ಲ ಕಡಿಮೆ ಆಗಿದೆ ಅಂತ ಇತ್ತೀಚಿನ ದಿನಮಾನಗಳಲ್ಲಿ ಇತ್ತೀಚಿನ ಗೌರ್ಮೆಂಟು ಸ್ವಲ್ಪ ಅದರ ಸುಧಾರಣೆ ಕಂಡಿದೆ ಅಂತ ನನ್ನ ಅನುಭವದಲ್ಲಿ ಬಂದಿದೆ ಸರ್.
ಇದು ಗಂಧದ ಗುಡಿ Janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.